ಎಲ್ಲ ವೀಕ್ಷಕರಿಗೂ know now ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ಸಮಾಜ ವಿಜ್ಞಾನದ ಪಠ್ಯಪುಸ್ತಕದಲ್ಲಿರುವಂತಹ ಕೆಲವೊಂದು ಇತಿಹಾಸದ ಪ್ರಶ್ನೆಗಳನ್ನು ಇಂದು ನೋಡ್ತಾ ಹೋಗೋಣ. ಇದು ಭಾಗ ಮೂರಾಗಿದ್ದು, ಭಾಗ ಒಂದು ಎರಡನ್ನ ಯಾರು ನೋಡಿಲ್ವೋ ಅವ್ರಿಗೆ ನನ್ನ ಕಮೆಂಟ್ ಅಥವಾ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಡ್ತೇನೆ. ಅಲ್ಲೋಗಿ ನೀವು ಭಾಗ ಒಂದು ಮತ್ತು ಎರಡರ ವಿಡಿಯೋಗಳನ್ನು ನೋಡ್ಬೋದು. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇಂದಿನ ಇತಿಹಾಸದ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ, ರಕ್ಷಾಬಂಧನ ಮತ್ತೆ ಸ್ವಯಂವರ ಇದು ಯಾವ ರಾಜಮನೆತನದ ಸಂಪ್ರದಾಯಗಳು ಅಂತ ಕೇಳಿದರೆ, ಆಯ್ಕೆ ಎ ಸೋಳಂಕಿಯರು, ಆಯ್ಕೆ ಬಿ ಚಂದೇಲರು, ಆಯ್ಕೆ ಸಿ ಚೌಹಾಣರು, ಆಯ್ಕೆ ಡಿ ರಜಪೂತರು. ಸೊ ರಕ್ಷಾಬಂಧನ ಮತ್ತೆ ಸ್ವಯಂವರ ಎನ್ನುವುದು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿರುವಂತಹ ಸಂಪ್ರದಾಯಗಳಾಗಿದ್ದು, ಇವು ರಜಪೂತರ ಮನೆಯ ಸಂಪ್ರದಾಯಗಳಾಗಿದ್ದಾವೆ. ಸೊ ಪ್ರಾಚೀನ ಕಾಲದಲ್ಲಿ ಕ್ಷತ್ರಿಯ ಕನ್ಯೆಯರು ಆಹ್ವಾನಿಸಿದ ವರನನ್ನು ಆಯ್ಕೆ ಮಾಡಿಕೊಳ್ಳುವುದು ಸ್ವಯಂವರ ಆಗಿದ್ದರೆ, ರಜಪೂತ ಮಹಿಳೆಯರು ಪುರುಷರ ಮುಂಗೈಗೆ ರಾಖಿ ಕಟ್ಟಿ ಆತನನ್ನ ಸಹೋದರನೆಂದು ತಿಳಿಯುವುದು ರಜಪೂತರ ರಕ್ಷಾಬಂಧನದ ಸಂಪ್ರದಾಯಗಳಾಗಿದ್ದವು. ಆದ್ದರಿಂದ ಆಯ್ಕೆ ಡಿ ರಜಪೂತರ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಲ್ಹಣನ ರಾಜತರಂಗಿಣಿ ಯಾವ ರಾಜನ ಬಗ್ಗೆ ವಿವರಣೆ ನೀಡುತ್ತದೆ ಅಂತ ಕೇಳಿದರೆ, ಆಯ್ಕೆ ಎ ಪೃಥ್ವಿರಾಜ, ಆಯ್ಕೆ ಬಿ ಲಲಿತಾದಿತ್ಯ, ಆಯ್ಕೆ ಸಿ ಮಹಮ್ಮದ್ ಗಜ್ನಿ, ಆಯ್ಕೆ ಡಿ ಮಹಮ್ಮದ್ ಗೋರಿ. ಸೊ ಕಲ್ಹಣನು ಲಲಿತಾದಿತ್ಯ ರಾಜನ ಆಸ್ಥಾನದ ಕವಿಯಾಗಿರ್ತಾನೆ. ಅಂದ್ರೆ ಲಲಿತಾದಿತ್ಯನ ಆಸ್ಥಾನದ ಕವಿ ಕಲ್ಹಣನಾಗಿರ್ತಾನೆ. ಅವನು ತನ್ನ ಪ್ರಮುಖ ಕೃತಿಯಾದ ರಾಜತರಂಗಿಣಿ ಎಂಬ ಕೃತಿಯಲ್ಲಿ ತನ್ನ ಆಸ್ಥಾನದ ರಾಜನಾದಂಥ ಲಲಿತಾದಿತ್ಯನ ಬಗ್ಗೆ ಬರೀತಾನೆ. ಸೊ ಅದೇ ಆಸ್ಥಾನದ ಮತ್ತೊಬ್ಬ ಕವಿಯಾದ ಅಲ್ಬೆರೂನಿ ಅವನು ತಾರಿಖ್ ಎ ಹಿಂದ್ ಎಂಬ ಕೃತಿಯಿಂದ ಲಲಿತಾದಿತ್ಯನ ಸಾಹಸಗಳನ್ನ ಕೊಂಡಾಡ್ತಾನೆ. ಆದ್ದರಿಂದ ಕಲ್ಹಣನ ರಾಜತರಂಗಿಣಿಯು ಲಲಿತಾದಿತ್ಯನ ಬಗ್ಗೆ ವಿವರಣೆ ನೀಡುತ್ತದೆ ಎಂಬುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಅಲಪ್ತಗೀನ್ ಎಂಬುದು ಕೆಳಗಿನವರ ಯಾರ ಹಿಂದಿನ ಹೆಸರಾಗಿದೆ ಅಂತ ಕೇಳಿದರೆ, ಆಯ್ಕೆ ಎ ಅಕ್ಬರ್, ಆಯ್ಕೆ ಬಿ ಹುಮಾಯೂನ್, ಆಯ್ಕೆ ಸಿ ಮಹಮ್ಮದ್ ಗಜ್ನಿ, ಆಯ್ಕೆ ಡಿ ಮಹಮ್ಮದ್ ಘೋರಿ. ಸೊ ಅಲಪ್ತಗೀನ್ ಎಂಬುದು ಮಹಮ್ಮದ್ ಗಜ್ನಿ ಅವರ ಹಿಂದಿನ ಹೆಸರಾಗಿದೆ. ಸೊ ಈ ಅಲಪ್ತಗೀನ್ ಅಥವಾ ಮಹಮ್ಮದ್ ಗಜ್ನಿ ಎಂಬುವವನು ಭಾರತದ ಮೇಲೆ ಹದಿನೇಳು ಬಾರಿ ದಾಳಿ ಮಾಡಿ ಅಪಾರವಾದ ಕೊಳ್ಳೆ ಹೊಡೆದನೆಂಬುದು ನಮಗೆಲ್ಲರಿಗೂ ಗೊತ್ತಿದೆ. ಸೊ ಇವನ ಮೊದಲ ಹೆಸರು ಅಲಪ್ತಗೀನ್. ಅದರಿಂದ ಆಯ್ಕೆ ಸಿ ಮಹಮ್ಮದ್ ಗಜ್ನಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಆಡಳಿತದಲ್ಲಿ ಸಲಹೆ ನೀಡಲು ನಲವತ್ತು ಸರದಾರರ ಕೂಟವನ್ನು ರಚಿಸಿದ್ದವನು ಯಾರು ಅಂತ ಕೇಳಿದರೆ, ಆಯ್ಕೆ ಎ ಐಬಕ್, ಆಯ್ಕೆ ಸಿ ಇಲ್ತಮಸ್, ಆಯ್ಕೆ ಸಿ ಖಿಲ್ಜಿ, ಆಯ್ಕೆ ಡಿ ಬಲ್ಬನ್. ಸೊ ತನ್ನ ಆಡಳಿತಕ್ಕೆ ಸಲಹೆ ನೀಡಲು ನಲವತ್ತು ಸರ್ದಾರ ಕೂಟವನ್ನು ರಚಿಸಿದವನು ಯಾರು ಅಂತ ಕೇಳಿರೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಇಲ್ತಮಸ್. ಇವನೊಬ್ಬ ಇಲುಬರಿ ಕುಟುಂಬಕ್ಕೆ ಸೇರಿದವನಾಗಿದ್ದು ಕುತುಬುದ್ದೀನ್ ಐಬಕ್ನ ಗುಲಾಮನಾಗಿರ್ತಾನೆ. ಅದು ಅಲ್ಲದೆ ಕುತುಬ್ ಮಿನಾರ್ನ ಪೂರ್ಣಗೊಳಿಸಿದ ಹೆಗ್ಗಳಿಕೆಯು ಸಹ ಇವನ ಹೆಸರಿಗೆ ಸೇರುತ್ತೆ. ಆದ್ರಿಂದ ಆಯ್ಕೆ ಬಿ ಇಲ್ತಾಮಸ್ನು ನಲವತ್ತು ಸರ್ದಾರ ಕೂಟವನ್ನ ತನ್ನ ಆಡಳಿತದಲ್ಲಿ ಸಲಹೆ ನೀಡಲು ನೇಮಿಸಿಕೊಂಡಿರ್ತಾನೆ. ಈಗ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕುತುಬ್ ಮಿನಾರನ್ನ ನಿರ್ಮಿಸಲು ಯಾರು ಪ್ರಾರಂಭಿಸಿದರು ಅಂತ ಕೇಳಿದರೆ, ಆಯ್ಕೆ ಎ ಗಾಜಿ ಮಲಿಕ್, ಆಯ್ಕೆ ಬಿ ಇಲ್ತಾಮಸ್, ಆಯ್ಕೆ ಸಿ ಖಿಲ್ಜಿ, ಆಯ್ಕೆ ಡಿ ಐಬಕ್. ಸೊ ಅದಕ್ಕಿಂತ ಮುಂಚಿತವಾಗಿ ಗಾಜಿ ಮಲಿಕ್ ಅಂತ ಯಾರನ್ನ ಕರಿತಿದ್ರು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ಕುತುಬ್ ಮಿನಾರನ್ನ ನಿರ್ಮಿಸಲು ಪ್ರಾರಂಭಿಸಿದವರು ಕುತುಬುದ್ದೀನ್ ಐಬಕ್. ಈ ಕುತುಬ್ ಮಿನಾರ್ ದೆಹಲಿಯಲ್ಲಿರುವ ಅತ್ಯಂತ ಎತ್ತರದ ಗೋಪುರವಾಗಿದ್ದು, ಇದು ಇನ್ನೂರ ಇಪ್ಪತ್ತೈದು ಅಡಿ ಎತ್ತರ ಇದೆ. ಸೊ ನಾನು ಈಗಾಗಲೇ ಹೇಳಿದಂತೆ ಕುತುಬ್ ಮಿನಾರ್ನ ಪ್ರಾರಂಭಿಸಿದವರು ಕುತುಬುದ್ದೀನ್ ಐಬಕ್ ಆದರೆ ಅದನ್ನ ಪೂರ್ಣಗೊಳಿಸಿದವರು ಇಲ್ತಮಶ್. ಆದ್ರಿಂದ ಕುತುಬ್ ಮಿನಾರ್ನ ನಿರ್ಮಿಸಲು ಪ್ರಾರಂಭಿಸಿದವರು ಕುತುಬುದ್ದೀನ್ ಐಬಕ್, ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಅಸ್ಸಾಂ ರಾಜ್ಯಕ್ಕೆ ಆ ಹೆಸರು ಬರಲು ಕಾರಣವಾದ ರಾಜವಂಶ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಅಹೋಮ್ ಮನೆತನ, ಆಯ್ಕೆ ಬಿ ಮೊಘಲರ ಮನೆತನ, ಆಯ್ಕೆ ಸಿ ದೆಹಲಿ ಸುಲ್ತಾನರು, ಆಯ್ಕೆ ಡಿ ಚಂದೇಲರ ಮನೆತನ. ಸೊ ಅಸ್ಸಾಂ ರಾಜ್ಯಕ್ಕೆ ಆ ಹೆಸರು ಬರಲು ಕಾರಣ ಅಹೋಮ್ ರಾಜ ಮನೆತನ. ಸೊ ಇದು ಒಂಬತ್ತನೇ ತರಗತಿಯಲ್ಲಿರುವಂತಹ ಸಮಾಜದ ಪಾಠವಾಗಿದ್ದು ಅದರಿಂದ ಆಯ್ದುಕೊಂಡಿರುವಂತಹ ಪ್ರಶ್ನೆಗಳಾಗಿದ್ದಾವೆ. ಮೊಘಲರಿಗೆ ಮಣ್ಣು ಮುಕ್ಕಿಸಿದ ಪರಾಕ್ರಮಿ ರಾಜ ಮನೆತನ ಈ ಅಹೋಮ್ ರಾಜ ಮನೆತನ. ಹದಿಮೂರನೇ ಶತಮಾನದ ಪ್ರಾರಂಭದಲ್ಲಿ ಈಗಿನ ಮಯನ್ಮಾರ್ ಮತ್ತೆ ಥಾಯ್ಲೆಂಡ್ ದೇಶಗಳಿಂದ ಭಾರತದ ಈಗಿನ ಅಸ್ಸಾಂ ಭಾಗದಲ್ಲಿ ಬಂದು ನೆಲೆಸ್ತಾರೆ ಈ ಮನೆತನದವರು. ಸೊ ಇವರ ಮನೆತನದ ಅಹೋಮ್ ಎನ್ನುವಂತ ಹೆಸರೇ ಮುಂದೆ ಅಸ್ಸಾಂ ಎನ್ನುವಂತ ಹೆಸರು ಆಗ್ತಾ ಹೋಗುತ್ತೆ. ಆದ್ರಿಂದ ಅಹೋಮ್ ರಾಜ ಮನೆತನ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸರಾಯ್ಘಾಟ್ ಸಂಗ್ರಾಮ ಯಾರ ನಡುವೆ ನಡೆಯಿತು ಅಂತ ಕೇಳಿದರೆ, ಸೊ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದ ಸಂಗ್ರಾಮ ಸರಾಯ್ಘಾಟ್ ಸಂಗ್ರಾಮವೂ ಸಹ ಒಂದಾಗಿದ್ದು, ಸೊ ಇದು ಯಾರ ನಡುವೆ ನಡೆಯಿತು ಅಂತ ಕೇಳಿದರೆ ಆಯ್ಕೆ ಎ ದೆಹಲಿ ಸುಲ್ತಾನರು ಮತ್ತೆ ಮೊಘಲರ ಮಧ್ಯೆ, ಆಯ್ಕೆ ಬಿ ಮರಾಠರು ಮತ್ತೆ ಮೊಘಲರ ಮಧ್ಯೆ, ಆಯ್ಕೆ ಸಿ ಅಹೋಮ್ ಮತ್ತೆ ಮೊಘಲರ ಮಧ್ಯೆ, ಆಯ್ಕೆ ಡಿ ಚಂದೇಲರು ಮತ್ತೆ ಅಹೋಮ್ ಮನೆತನದ ಮಧ್ಯೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಅಹೋಮ್ ಮತ್ತೆ ಮೊಘಲರ ಮನೆತನದ ವಿರುದ್ಧ ಈ ಸರಾಯ್ಘಾಟ್ ಸಂಗ್ರಾಮ ಅನ್ನೋದು ನಡೆಯುತ್ತೆ. ಈ ಯುದ್ಧವು ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಸರಾಯ್ಘಾಟ್ ಎಂಬ ಸ್ಥಳದಲ್ಲಿ, ಅಂದ್ರೆ ಇದು ಬ್ರಹ್ಮಪುತ್ರ ನದಿಯ ಸಮೀಪದಲ್ಲಿರುವಂತಹ ಸ್ಥಳದಲ್ಲಿ ಈ ಅಹೋಮ್ ರಾಜಮನೆತನ ಮತ್ತೆ ಮೊಘಲರ ಸೈನ್ಯ ಎದುರಾಗ್ತವೆ. ಸೊ ಇದಕ್ಕೆ ಸರಿಯಾದ ಉತ್ತರ ಅಂದ್ರೆ ಸರಾಯ್ಘಾಟ್ ಎಂಬ ಯುದ್ಧವು ಅಹೋಮ್ ರಾಜಮನೆತನ ಮತ್ತೆ ಮೊಘಲರ ವಿರುದ್ಧ ನಡೆಯುತ್ತೆ. ಸೊ ಮುಂದಿನ ಪ್ರಶ್ನೆ, ತುಜಿಕ್ ಇ ಬಾಬರಿ ಇದು ಯಾರ ಆತ್ಮಚರಿತ್ರೆ ಅಂತ ಕೇಳಿದರೆ ಆಯ್ಕೆ ಎ ಅಕ್ಬರ್ನ ಆತ್ಮಚರಿತ್ರೆ, ಆಯ್ಕೆ ಬಿ ಸುಕಪ ಆತ್ಮಚರಿತ್ರೆ, ಆಯ್ಕೆ ಸಿ ಬಾಬರ್ನ ಆತ್ಮಚರಿತ್ರೆ, ಆಯ್ಕೆ ಡಿ ಹುಮಾಯೂನ್ನ ಆತ್ಮಚರಿತ್ರೆ. ಸೊ ತುಜಿಕ್ ಎ ಬಾಬರಿ ಎನ್ನುವುದು ಬಾಬರ್ನ ಆತ್ಮಚರಿತ್ರೆಯಾಗಿದೆ. ಇವನು ತನ್ನ ಆತ್ಮಚರಿತ್ರೆಯನ್ನು ತಾನೇ ಬರ್ಕೊಳ್ತಾನೆ, ಅದನ್ನು ತುರ್ಕಿ ಭಾಷೆಯಲ್ಲಿ ಬರೀತಾನೆ. ಆದ್ರಿಂದ ತುಜಿಕ್ ಎ ಬಾಬರ್ ಎನ್ನುವಂಥದ್ದು ಬಾಬರ್ನ ಆತ್ಮಚರಿತ್ರೆಯಾಗಿದೆ. ಮುಂದಿನ ಪ್ರಶ್ನೆ, ಬಾಬರ್ ಸ್ಥಾಪಿಸಿದ ಸಾಮ್ರಾಜ್ಯ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಅಹೋಮ್ ಮನೆತನ, ಆಯ್ಕೆ ಬಿ ಮರಾಠತನ, ಆಯ್ಕೆ ಸಿ ಮೊಘಲರ ಸಾಮ್ರಾಜ್ಯ, ಆಯ್ಕೆ ಡಿ ಖಿಲ್ಜಿ ಸಂತತಿಯ ಸಾಮ್ರಾಜ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಬಾಬರ್ ಸ್ಥಾಪಿಸಿದ ಸಾಮ್ರಾಜ್ಯ ಮೊಘಲರು. ಸೊ ಭಾರತವನ್ನ ಸಾವಿರದ ಐನೂರ ಇಪ್ಪತ್ತಾರರಿಂದ ಸಾವಿರದ ಏಳ್ನೂರ ಏಳರವರೆಗೂ ಸುಮಾರು ನೂರ ಎಂಬತ್ತೊಂದು ವರ್ಷಗಳ ಕಾಲ ಆಳಿದ ರಾಜಮನೆತನ ಈ ಮೊಘಲರದ್ದಾಗಿದೆ. ಸೊ ಮುಂದಿನ ಪ್ರಶ್ನೆ, ಮೊದಲ ಪಾಣಿಪತ್ ಕದನ ನಡೆದ ವರ್ಷ ಯಾವುದು ಅಂತ ಕೇಳಿದರೆ ಸಾವಿರದ ಐನೂರ ಅರವತ್ತೇಳು, ಆಪ್ಷನ್ ಬಿ ಸಾವಿರದ ಐನೂರ ಇಪ್ಪತ್ತೇಳು, ಆಪ್ಷನ್ ಸಿ ಸಾವಿರದ ಐನೂರ ಐವತ್ತಾರು, ಆಪ್ಷನ್ ಡಿ ಸಾವಿರದ ಐನೂರ ಇಪ್ಪತ್ತಾರು. ಸೊ ಮೊದಲನೇ ಪಾಣಿಪತ್ ಕದನ ನಡೆದ ವರ್ಷ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ. ಸೊ ಮೊದಲನೇ ಪಾಣಿಪತ್ ಕದನವು ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಬಾಬರ್ ಮತ್ತೆ ಇಬ್ರಾಹಿಂ ಲೋಧಿಯ ನಡುವೆ ನಡೆಯುತ್ತೆ. ಸೊ ಈ ಕದನದಲ್ಲಿ ಇಬ್ರಾಹಿಂ ಲೋಧಿಯು ಹೀನಾಯವಾಗಿ ಸೋಲ್ತಾನೆ. ಸೊ ಇದಾದ ನಂತರ ಬಾಬರ್ನು ತನ್ನ ಮೊಘಲ ಸಾಮ್ರಾಜ್ಯವನ್ನ ಭಾರತದಲ್ಲಿ ಕಟ್ತಾನೆ. ಸೊ ಆದ್ರಿಂದ ಮೊದಲ ಪಾಣಿಪತ್ ಕದನ ನಡೆದಿದ್ದು ಸಾವಿರದ ಐನೂರ ಇಪ್ಪತ್ತಾರರಲ್ಲಿ. ಹಾಗಾದ್ರೆ ಎರಡನೇ ಮತ್ತೆ ಮೂರನೇ ಪಾಣಿಪತ್ ಕದನ ನಡೆದಿದ್ದು ಎಷ್ಟರಲ್ಲಿ ಎಂಬುದನ್ನ ಕಮೆಂಟ್ ಮಾಡ್ತಾ ಹೋಗಿ. ಮುಂದಿನ ಪ್ರಶ್ನೆ, ಬಾಬರ್ನ ಹಿರಿಯ ಪುತ್ರ ಯಾರು ಅಂತ ಕೇಳಿದರೆ ಆಯ್ಕೆ ಎ ಅಕ್ಬರ್, ಆಯ್ಕೆ ಬಿ ಶಹಜಾನ್, ಆಯ್ಕೆ ಸಿ ಹುಮಾಯೂನ್, ಆಯ್ಕೆ ಡಿ ಔರಂಗಜೇಬ್. ಸೊ ಇವನು ಕೇವಲ ಬಾಬರ್ನ ಹಿರಿಯ ಪುತ್ರನಲ್ಲದೆ ಮೊಘಲರ ಬಾಬರ್ನ ನಂತರ ಮೊಘಲ್ ರಾಜಮನೆತನ ಆಳಿದ ಮೊಘಲರ ಅರಸ ಹುಮಾಯೂನ್. ಆದ್ರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇಲ್ಲೂ ಸಹ ಅದನ್ನೇ ಕೊಟ್ಟಿದ್ದಾರೆ, ಮೊಘಲ್ ಸಾಮ್ರಾಜ್ಯದ ಎರಡನೇ ಸುಲ್ತಾನ ಅಂತ. ಸೊ ಬಾಬರ್ ಮೊದಲನೇ ಸುಲ್ತಾನ ಆದ್ರೆ ಹುಮಾಯೂನ್ ಮೊಘಲ್ ಸಾಮ್ರಾಜ್ಯದ ಎರಡನೇ ಸುಲ್ತಾನ್ ಆಗಿದ್ದಾನೆ. ಮುಂದಿನ ಪ್ರಶ್ನೆ, ಫರೀದ್ ಇದು ಯಾವ ರಾಜನ ಮೂಲ ಹೆಸರಾಗಿದೆ ಅಂತ ಕೇಳಿದರೆ ಆಯ್ಕೆ ಎ ಬಾಬರ್, ಆಯ್ಕೆ ಬಿ ಶೇರ್ ಶಾ ಸೂರಿ, ಆಯ್ಕೆ ಸಿ ಹುಮಾಯೂನ್, ಆಯ್ಕೆ ಡಿ ಉಮರ್ ಶೇಖ್. ಸೊ ಫರೀದ್ ಎನ್ನುವುದು ಯಾರ ಮೂಲ ಹೆಸರು ಅಂತ ಕೇಳಿರೋದು. ಸೊ ಫರೀದ್ ಎನ್ನುವುದು ಶೇರ್ ಶಾ ಸೂರಿಯ ಮೊದಲ ಹೆಸರಾಗಿರುತ್ತೆ. ಇವನು ಬಾಬರ್ನ ಆಡಳಿತದಲ್ಲಿ ಆತನ ಸೇನೆಗೆ ಸೇರಿ ತದನಂತರ ಹುಮಾಯೂನ್ನ ಸಂದರ್ಭದಲ್ಲಿ ತನ್ನದೇ ಆದಂತಹ ಸ್ವಂತ ಮನೆತನವನ್ನ ಅಂದ್ರೆ ರಾಜಮನೆತನವನ್ನ ಕಟ್ತಾನೆ. ಸೊ ಇವನ ಮೂಲ ಹೆಸರು ಫರೀದ್ ಎಂಬುದು. ಸೊ ಆದ್ರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮೊಘಲರಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ ಯಾರು ಅಂತ ಕೇಳಿದರೆ ಆಯ್ಕೆ ಎ ಅಕ್ಬರ್, ಆಯ್ಕೆ ಬಿ ಶಹಜಾನ್, ಆಯ್ಕೆ ಸಿ ಹುಮಾಯೂನ್, ಆಯ್ಕೆ ಡಿ ಬಾಬರ್. ಸೊ ಮೊಘಲರಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ ಅಕ್ಬರ್. ಸೊ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ದಾಮ್ ಎಂಬ ಹೊಸ ಬೆಳ್ಳಿಯ ನಾಣ್ಯವನ್ನ ಜಾರಿಗೆ ತಂದವನು ಯಾರು ಅಂತ ಕೇಳಿದರೆ ಆಯ್ಕೆ ಎ ಅಕ್ಬರ್, ಆಯ್ಕೆ ಬಿ ಮಲ್ಲಿಕಾಫರ್, ಆಯ್ಕೆ ಸಿ ಶೇರ್ಷಾ ಸೂರಿ, ಆಯ್ಕೆ ಡಿ ಹುಮಾಯೂನ್. ಸೊ ಈ ದಾಮ್ ಎಂಬ ಹೊಸ ಬೆಳ್ಳಿಯ ನಾಣ್ಯವನ್ನ ಜಾರಿಗೆ ತಂದವನು ಶೇರ್ಷಾ ಸೂರಿ. ಸೊ ಈ ಬೆಳ್ಳಿ ನಾಣ್ಯದ ತೂಕ ಸರಿಸುಮಾರು ನೂರ ಎಂಬತ್ತು ಗುಲ್ಗಂಜ್ ಎಷ್ಟಿತ್ತು ಅಂತ ಹೇಳಿದ್ದಾರೆ. ಸೊ ಮುಂದಿನ ಪ್ರಶ್ನೆನ ನೋಡ್ತಾ ಹೋಗೋಣ. ಮುಂದೆ ಈಗ ಎರಡು ಪ್ರಶ್ನೆಗಳನ್ನ ಕೇಳ್ತೇನೆ. ಸೊ ಸಾಧ್ಯವಾದರೆ ನಿಮ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಮೊದಲ ಪ್ರಶ್ನೆ, ನ್ಯಾಯನಿಷ್ಠ ಸುಲ್ತಾನ್ ಎಂಬ ಬಿರುದು ಯಾರಿಗಿತ್ತು? ಮುಂದಿನ ಪ್ರಶ್ನೆ, ಪೃಥ್ವಿರಾಜ ರಾಸೋ ಎಂಬ ಹಿಂದಿ ಮಹಾಕಾವ್ಯವನ್ನ ಬರೆದವರು ಯಾರು ಎಂಬುದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ವೀಕ್ಷಕರೇ, ಇದಿಷ್ಟು ಇಂದಿನ ಸಮಾಜ ವಿಜ್ಞಾನದ ಎಂಟು ಮತ್ತು ಒಂಬತ್ತನೇ ತರಗತಿಯ ಪಠ್ಯಪುಸ್ತಕಗಳಿಂದ ಆಯ್ದ ಇತಿಹಾಸದ ಪ್ರಶ್ನೆಗಳಾಗಿವೆ. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ಇತಿಹಾಸ, ಭೂಗೋಳಶಾಸ್ತ್ರ, ಸಂವಿಧಾನ ಮತ್ತೆ ರಾಜ್ಯಶಾಸ್ತ್ರದ ಮೇಲಿನ ಮತ್ತಷ್ಟು ಪ್ರಶ್ನೆಗಳನ್ನ ತಿಳಿತಾ ಹೋಗೋಣ. ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.